ಅಮೋಘಂ ಚಾನೆಲ್ನ ವೀಕ್ಷಕರಿಗೆ ನನ್ನ ನಮನಗಳು. ಇಂದಿನ ಎಪಿಸೋಡಲ್ಲಿ ನೀವು ಚಂದ್ರ ಮತ್ತು ತಾರೆಯರ ಮಗ ಬುಧ ಹಾಗೂ ಅವನ ಹೆಂಡತಿ ಇಳೆಯ ಕಥೆಯನ್ನು ನೋಡ್ತೀರ. ಇಳೆಯ ಬದುಕಿನ ಕತೆ ತುಂಬ ಸಂಕೀರ್ಣವಾಗಿದೆ. ಆ ಕಥೆಗಳನ್ನು ಇವತ್ತಿನ ಎಪಿಸೋಡಲ್ಲಿ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ತೃತೀಯಾಯನ ಇಳಾ ಬುಧಾನುಬಂಧ ದರ್ಶನ. ಚಂದ್ರ ಮತ್ತು ತಾರೆ ಕಥೆನ ನೀವು ಹಿಂದಿನ ಎಪಿಸೋಡಲ್ಲಿ ನೋಡಿದ್ರಿ. ಅವರಿಬ್ಬರಿಗೆ ಹುಟ್ಟಿದ ಮಗನೇ ಬುಧ. ಈ ಬುಧ ಇಳ ಅನ್ನೋಳನ್ನ ಇಷ್ಟಪಡ್ತಾನೆ. ಇವರಿಬ್ಬರ ಬದುಕಿನ ಕಥೆನ ಈ ಎಪಿಸೋಡಲ್ಲಿ ನೀವು ನೋಡ್ತೀರ. ಇಳ ಮನು ಮಗಳು. ಮನು ಸೂರ್ಯವಂಶದವನು. ಅವನಿಗೆ ಹುಟ್ಟಿದ ಮಗಳಾದ್ರಿಂದ ಇಳೇನೂ ಸೂರ್ಯವಂಶದವಳು ಅಂತ ಹೇಳ್ತಾರೆ. ಇಳೆಯ ಗುಣ ಪುರುಷನ ಥರ ಇರುತ್ತೆ. ಹೆಣ್ಣಿನೊಳಗಡೆ ಗಂಡಿನಾತ್ಮವ ಬೆಳೆಸಿದ ಇಳೆ ಅವಳು. ಹೆಣ್ಣು ಸೂಕ್ಷ್ಮ, ಅವಳು ಅಬಲೆ, ಗಂಡು ಶಕ್ತಿಶಾಲಿ ಅನ್ನೋದೆಲ್ಲ ಸುಳ್ಳು. ಸಾಧುವೇ ಹೆಣ್ಣೆಂಬ ಜೀವಿಯು, ಸಾಧುವಲ್ಲವೇ ಕೋಲೆ ಬಸವನು. ಮೋದದಲ್ಲಿ ಮುದ್ದಿಡಲು ನಾಗಿಣಿ ಪುತ್ಕರಿಸಿದಳೆ. ಅಂದರೆ ಗಂಡು ತುಂಬ ಶಕ್ತಿಶಾಲಿ, ಹೆಣ್ಣು ತುಂಬ ಸಾಧು ಅನ್ನೋದೆಲ್ಲ ಏನಿಲ್ಲ. ಹೆಣ್ಣಿಗೂ ಗಂಡಿಗೂ ಗುಣಗಳಲ್ಲಿ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಆದರೆ ಹೆಣ್ಣು ಗುಣ ಗಂಡಿನಲ್ಲಿರುತ್ತೆ, ಗಂಡಿನ ಗುಣ ಹೆಣ್ಣಿನಲ್ಲಿರುತ್ತೆ ಅಂತ ಧರಣಿ ದೇವರು ಹೇಳ್ತಾರೆ. ಒನಪು ವಯ್ಯಾರಗಳು ಹೆಣ್ಣಿಗೆ, ಘನವು ಗಂಡಿಗೆ, ಗಡಸು ನಡಿಗೆ ದೆನ್ನುವುದೆಲ್ಲ ಗ್ರಹಿಕೆ, ಸೃಷ್ಟಿಗೆ ತನ್ನದೇ ನಡೆಯುವುದು. ಒನಪು ವಯ್ಯಾರ ಹೆಣ್ಣಿಗೆ, ಗಡಸು ಗಂಡು ಅನ್ನೋದೆಲ್ಲ ಸುಳ್ಳು, ಸೃಷ್ಟಿ ತನಗೆ ಬೇಕಾದಂಗೆ ಸೃಷ್ಟಿ ಮಾಡ್ಕೊಳ್ಳುತ್ತೆ ಅಂತ ಧರಣಿ ದೇವರು ಇಲ್ಲಿ ಪ್ರತಿಪಾದಿಸ್ತಾರೆ. ಇಳೆಯ ದೇಹವು ಹೆಣ್ಣು, ಮನದಲ್ಲಿ ಸುಳಿಯುವ ಪುರುಷನ ಭಾವದ ಚರಿ. ಇಳೆಗೆ ದೇಹ ಹೆಣ್ಣಿನ ಥರ ಇರುತ್ತೆ, ಆದರೆ ಭಾವನೆಗಳೆಲ್ಲ ಗಂಡು ಥರ ಬರುತ್ತೆ. ಬೆಳೀತಾ ಬೆಳೀತಾ ಹೋದಂಗೆ ಇಳೆಗೆ ಅವಳ ದೇಹ ಭಾವಗಳ ಅರಿವಾಗ್ತಾ ಹೋಗುತ್ತೆ. ದಟ್ಟ ಧರಣಿಯ ಹಾಗೆ ಸುಮ್ಮನೆ ಬಿಟ್ಟಳಾ ಭಾವಗಳ ಹರಿಯಲು, ಹುಟ್ಟು ಹೆಣ್ಣಿನ ದೇಹದಲ್ಲಿ ನಡವಳಿಕೆ ಗಂಡಿನದು. ಹೀಗೆ ಈಗಿನ ಒಂದು ತೃತೀಯ ಲಿಂಗಿಗಳ ಬದುಕಿನ ವಿಷಯವನ್ನು ಇಲ್ಲಿ ಇಳೆಯ ಪ್ರಸಂಗದಲ್ಲಿ ಧರಣಿ ದೇವರು ತಗೊಳ್ತಾ ಬರ್ತಾರೆ. ಮನು ತನ್ನ ಗಂಡು ಮಕ್ಕಳಿಗೆ ರಾಜ್ಯವನ್ನು ಹಂಚ್ತಾನೆ. ಆದರೆ ಇವಳನ್ನ ಇಳೆನ ಮಗಳು ಅಂತ ಅವನು ತಿಳ್ಕೊಂಡಿರೋದ್ರಿಂದ ರಾಜ್ಯದಲ್ಲಿ ಅವಳಿಗೆ ಭಾಗ ಕೊಡೋದಿಲ್ಲ ಅಂದ್ಬಿಡ್ತಾನೆ. ಆಗ ಮುನಿ ವಸಿಷ್ಠ ಏನು ಮಾಡ್ತಾರೆ, ಬೇಡ, ಅವಳಿಗೆ ಹೆಣ್ಣು ಗಂಡು ಅಂತ ನೀನು ಭೇದ ನೋಡಬೇಡ, ಅವಳಿಗೂ ನೀನು ರಾಜ್ಯ ಕೊಡಲೇಬೇಕು ಅಂತ ಹೇಳಿ ಪ್ರತಿಷ್ಠಾನ ಅನ್ನೋ ಒಂದು ರಾಜ್ಯದ ಭಾಗವನ್ನು ಅವಳಿಗೆ ಕೊಡಿಸ್ತಾರೆ. ಈಗಿರೋ ಒಂದು ಇಳೆಗೆ ಬುಧ ಒಂದ್ಸರಿ ಭೇಟಿ ಆಗ್ತಾನೆ. ಬುಧನಿಗೆ ಇಳೆಯ ಈ ದಿಟ್ಟತನನೇ ತುಂಬ ಇಷ್ಟ ಆಗ್ಬಿಡುತ್ತೆ. ಆದರೆ ಅವರಿಬ್ಬರು ಮದುವೆ ಆಗಲ್ಲ, ಮದುವೆಗೂ ಮೀರಿದ ಒಂದು ಸಂಘದಲ್ಲಿ ಸೇರ್ತಾರೆ. ಎನ್ನ ಮನದಿಚ್ಛೆಯೊಳು ಮರಳುವೆ, ನಿನ್ನ ಖಾಸಗಿ ಬದುಕ ಕೇಳೆನು, ಬನ್ನ ಬಂಧನವಿರದ ಬಂಧದಿ ಬಾಳ್ವೆವೆಂದಿರಲು. ನೋಡಿ, ಇಲ್ಲಿಬ್ಬರು ಒಂದು ಒಪ್ಪಂದಕ್ಕೆ ಬಂದು ಒಟ್ಟಿಗೆ ಬಾಳ್ತಾರೆ. ಎಷ್ಟು ದಿನ ಬೇಕೋ ಅಷ್ಟು ದಿನ ನಾವಿಬ್ಬರು ಒಟ್ಟಿಗಿರ್ತೀವಿ, ಇಷ್ಟ ಇಲ್ಲದೆ ಇದ್ರೆ ನಾವಿಬ್ಬರು ಬೇರೆ ಆಗ್ತೀವಿ ಅಂತ ಒಂದು ಕರಾರು ಮಾಡ್ಕೋತಾರೆ. ನೋಡಿ, ಇದರಲ್ಲಿ ಯಾವ ಕಾನ್ಸೆಪ್ಟ್ ಬಂತು? ಇಂದಿನ ಲಿವಿಂಗ್ ಟುಗೆದರ್ ಕಾನ್ಸೆಪ್ಟು ಆಗಲೇ ಇತ್ತು ನೋಡಿ. ಇವರಿಬ್ಬರಿಗೂ ಒಂದು ಮಗು ಆಗುತ್ತೆ. ಜನಿಸಿದನು ಶಿಶು ಇಳೆಗೆ ಚೆಲುವಿನ ಖನಿ ಎನಿಪ ಚೆನ್ನಿಗ ಪುರೂರವ. ಇವರಿಬ್ಬರಿಗೂ ಒಂದು ಮಗು ಹುಡ್ತಾನೆ, ಅವರಿಗೆ ಪುರೂರವ ಅಂತ ಹೆಸರಿಡ್ತಾರೆ. ಆಮೇಲೆ ಬುಧ ಅವಳ ಜೊತೆ ತುಂಬ ಸುಖವಾಗಿರ್ತಾನೆ, ಇಬ್ಬರು ಸಂಸಾರ ಮಾಡ್ಕೊಂಡಿರ್ತಾರೆ. ಆದರೆ ಬುಧನ ಬಿಟ್ಟು ಇಳೆ ನನಗೆ ಸಾಕು ನಿನ್ನ ಜೊತೆ ಸಂಸಾರ ಅಂತ ಪಟ್ಟಣಕ್ಕೆ ಬಂದ್ಬಿಡ್ತಾಳೆ. ಹೆಣ್ಣು ಪಟ್ಟಕನರ್ಹಳೆನ್ನುವ ಮೂರ್ಖ ಜಿಜ್ಞಾಸೆ ಇದನ್ನು ಗುರುತಿಸ್ಬಿಟ್ಟು ಅವಳು ಗಂಡುಡುಗೆಯಲ್ಲಿ ಸುದ್ಯುಮ್ನ ಅಂತ ಹೆಸರಲ್ಲಿ ರಾಜ್ಯವಾಳ್ತಾಳೆ. ಅವಳು ಏನು ಮಾಡ್ತಾಳೆ, ಇಳೆ ಅವಳಿಗೆ ಹೆಣ್ಣು ಗಂಡಿನ ಎರಡೂ ಗುಣ ಸ್ವಭಾವ ಇರೋದ್ರಿಂದ ನಾನು ಹೆಣ್ಣಲ್ಲ ಗಂಡು ಅಂತ ಜನರ ಹತ್ರ ಅವಳು ತೋರಿಸ್ಕೋತಾಳೆ. ಯಾಕೆಂದರೆ ಹೆಣ್ಣು ಪಟ್ಟಕ್ಕೇರಬಾರ್ದು ಅನ್ನೋದೊಂದು ಭಾವನೆ ಇರುತ್ತಲ್ಲ ಜನರಲ್ಲಿ, ಅದಕ್ಕೆ ಅವಳು ಸುದ್ಯುಮ್ನ ಅಂತ ಹೇಳ್ತಾಳೆ. ಆದರೆ ಅವಳು ಹೆಣ್ಣು ಆಗ್ತಾಳೆ ಗಂಡು ಆಗ್ತಾಳೆ ಅನ್ನೋ ವಿಷಯನ ಜನರಿಂದ ಮುಚ್ಚಿಡಬೇಕು ಅಂತ ಮಂತ್ರಿಗಳೇನು ಮಾಡ್ತಾರೆ, ಅವರೇ ಒಂದು ದಂತಕಥೆನ ಹುಟ್ಟಿಸ್ಬಿಡ್ತಾರೆ. ಏನು ಅಂದರೆ, ಶಿವ ಪಾರ್ವತಿಯರು ಏಕಾಂತದಲ್ಲಿರ್ತಾರೆ. ಆ ಸಮಯದಲ್ಲಿ ಆ ಏಕಾಂತದಲ್ಲಿರೋ ವನದೊಳಗೆ ಯಾರೇ ಹೋದ್ರೂ ಅವರಿಗೆ ಶಿವ ಒಂದು ಶಾಪ ಕೊಟ್ಬಿಡ್ತಾನೆ. ಏನು ಅಂದರೆ, ಈ ವನದೊಳಗೆ ಆ ಸಮಯದಲ್ಲಿ ಅಡಿಯಿಟ್ಟ ಪುರುಷರಿಗೆ ಸ್ತ್ರೀ ಗುಣವ ಹೊಂದಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಸುದ್ಯುಮ್ನ ಅಲ್ಲಿಗೆ ಹೋಗ್ತಾನೆ ಗೊತ್ತಿಲ್ಲದೆ. ಶಿವ ಪಾರ್ವತಿ ಅಲ್ಲಿರೋದನ್ನು ನೋಡಿದಾಗ ಆ ವನದೊಳಗೆ ಅವನು ಪ್ರವೇಶ ಮಾಡಿದ ತಕ್ಷಣ ಶಿವನ ಶಾಪದಿಂದ ಅವನು ಹೆಣ್ಣಿನ ಗುಣನೂ ಹೊಂದ್ಬಿಡ್ತಾನೆ ಅಂತ ಒಂದು ಕತೆ ಹುಟ್ಟಿಸ್ತಾರೆ. ಆದರೆ ಸುದ್ಯುಮ್ನ ಅಳತಾ ಮುನಿ ವಸಿಷ್ಠರ ಹತ್ರ ಬಂದಾಗ ಅವರು ಶಿವನನ್ನು ಧ್ಯಾನಿಸಿ ಆ ಶಾಪನ ಸ್ವಲ್ಪ ಬದಲಾಯಿಸ್ತಾರಂತೆ. ಏನು ಅಂದರೆ, ಹೆಣ್ಣು ಒಂದು ತಿಂಗಳಾಗಿರಲಿ, ಇವನು ಒಂದು ತಿಂಗಳು ಗಂಡಾಗಿರಲಿ, ಅಂದರೆ 6 ತಿಂಗಳು ವರ್ಷದಲ್ಲಿ ಅವನು ಹೆಣ್ಣಾಗಿರ್ತಾನೆ, ಮತ್ತೆ 6 ತಿಂಗಳು ಅವನು ಗಂಡಾಗಿರ್ತಾನೆ ಅಂತ ಒಂದು ಕಥೆನ ಅವರ ಮಂತ್ರಿಗಳು ಜನರ ಹತ್ರ ಹೇಳ್ಕೊಂಡು ಬಂದ್ಬಿಡ್ತಾರೆ. ಒಟ್ಟಿನಲ್ಲಿ ಇಳೆ ಹೆಣ್ಣಾದ್ರೂ ಗಂಡಿನ ಥರ ಬಾಳಿ ರಾಜ್ಯನ ಆಳ್ತಾಳೆ. ಮತ್ತು ಅವಳು ಪುರುರವನ್ನೂ ಸಾಕ್ತಾಳೆ. ಪುಟವ ನಿಕ್ಕಿದ ಹೆಣ್ಣವಳೆ ಮಾದರಿಯ ಛಲಗಾತಿ, ಘಟನೆ ನಿಜವಿರಬಹುದೋ ಸುಮ್ಮನೆ ನಟಿಸಿದಳೋ, ಗಂಡಂತೆ ಲೋಕದ ಕಠಿಣ ನಿಯಮಗಳಾಚೆ ತೂರಿ ರಾಜ್ಯವನಾಳಿ ತೋರಿದಳು ಅಂತ ಧರಣಿದೇವರು ಹೇಳ್ತಾರೆ. ರಾಜ್ಯಭಾರವನ್ನು ಯಶಸ್ವಿಯಾಗಿ ನಡೆಸಿ ಕೊನೆಗೆ ಪುರೂರವನ್ನ ದೊಡ್ಡವನಾದ್ಮೇಲೆ ಅವನಿಗೆ ರಾಜ್ಯಾಭಿಷೇಕ ಮಾಡಿ ಇಳೆ ವಾನಪ್ರಸ್ಥಕ್ಕೆ ಹೊರಟು ಬಿಡ್ತಾಳೆ. ವಾನಪ್ರಸ್ಥ ಅಂದರೆ ನಿಮ್ಗೆ ಗೊತ್ತಾಗಿದೆಯಲ್ಲ, ಸತ್ಯವತಿ, ಅಂಬಿಕೆ, ಅಂಬಾಲಿಕೆಯರೆಲ್ಲ ಹೋದ್ರಲ್ಲ, ಅದೇ ಥರ ಇಳೆನೂ ಹೊರಟೋಗ್ತಾಳೆ.
ಇಲ್ಲಿ ನೋಡಿ, ಮಹಿಳೆ ಅನ್ನೋ ಶಬ್ದನ ಬಿಡಿಸಿದ್ರೆ ಅದರಲ್ಲಿ ಮಹಾ ಮತ್ತು ಇಳೆ ಅಂತ ಎರಡು ಪದ ಬರುತ್ತೆ. ಅಂದರೆ ಒಬ್ಬ ಮಹಾ ಸ್ತ್ರೀನೇ ಈ ಇಳೆ. ಈ ಇಳೆ ಅಂದರೆ ಭೂಮಿ ಅಂತಲೂ ಅರ್ಥ ಇದೆ. ಸುಖ ದುಃಖಗಳನ್ನು ಮಹಿಳೆ ಯಾವಾಗಲೂ ಶಾಂತ ಚಿತ್ತದಲ್ಲಿ ನೋಡ್ತಾಳೆ. ಅವಳು ಒಂದು ಮಹಾನ್ ಕಾರ್ಯವನ್ನು ಅತ್ಯಂತ ಸುಲಭವಾಗಿ ಯಶಸ್ವಿಯಾಗಿ ಮಾಡ್ತಾಳೆ ಅಂತ ಇಳೆಯ ಪಾತ್ರವನ್ನು ತುಂಬ ಚೆನ್ನಾಗಿ ಧರಣಿ ದೇವರು ಸೃಷ್ಟಿಸಿದ್ದಾರೆ. ಇದು ಈಗಿನ ಒಂದು ತೃತೀಯ ಲಿಂಗಿಗಳ ಬದುಕನ್ನು ಪ್ರತಿನಿಧಿಸುತ್ತೆ. ಹಾಗೆಯೇ ಹೆಣ್ಣಿನ ಹಾಗೆ ಮಗುವನ್ನು ಹೆತ್ತು ಗಂಡಿನ ಹಾಗೆ ರಾಜ್ಯವಾಳುವ ಇಳೆಯ ಪಾತ್ರ ಅತ್ಯಂತ ವಿಶಿಷ್ಟವಾಗಿ ಇಲ್ಲಿ ಮೂಡಿಬಂದಿದೆ. ಹಾಗಾಗಿಯೇ ಕವಿಯತ್ರಿ ಈ ಪುಸ್ತಕಕ್ಕೆ ಇಳಾಭಾರತಂ ಅಂತಾನೆ ಹೆಸರಿಟ್ಬಿಟ್ಟಿದ್ದಾರೆ. ಇಂದಿನ ಎಪಿಸೋಡಲ್ಲಿ ಇಳೆ ಕಥೆಯನ್ನು ನೀವು ನೋಡಿದ್ರಿ. ಇಳೆ ಹೇಗೆ ಗಂಡು ಅಲ್ಲದೆ ಹೆಣ್ಣು ಅಲ್ಲದ ಸ್ಥಿತಿಲಿದ್ರೂ ರಾಜ್ಯಭಾರ ಮಾಡಿದ್ಲು, ಅವಳ ಜವಾಬ್ದಾರಿಗಳನ್ನ ನಿರ್ವಹಿಸ್ತಿದ್ಲು ಅನ್ನೋದನ್ನು ನೋಡಿದ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಅಮೋಘಂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.